ಆಮೇಲೆ ಮುಂದೆ ಯಾವ ಬೇಡ ಕಣ್ಣಪ್ಪ ಪಿಕ್ಚರ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರು. ಇವರೆಲ್ಲ ಹೊರಟೋದ್ರು. ಹೊರಟೋದ್ರು ಅಲ್ಲಿವರೆಗೂ ರಾಜಭಕ್ತಿ, ಸಾಹುಕಾರ, ಸದಾರಮೆ ಇಂಥ ನಾಟಕಗಳೆಲ್ಲ ಆಡ್ತಾಯಿದ್ದು. ಆವಾಗ ಹೋದ್ಮೇಲೆ ತಿರ್ಗಿ ಮಾಡಿದ್ರೆ ಅವೇನು ಮಾಡಿದ್ರು, ದಶಾವತಾರ ಪ್ರಾರಂಭ ಮಾಡಿದ್ರು ನಮ್ಮ ಗುಬ್ಬಿ ವೀರಣ್ಣವರು ಅಪ್ಪವರು. ದಶಾವತಾರ ಪ್ರಾರಂಭ ಮಾಡಿ ಅದು ಒಂದು ರೌಂಡು ಬಂದು ಕರ್ನಾಟಕನ ಆಮೇಲೆ ಲವಕುಶ ಪ್ರಾರಂಭ ಮಾಡಿದ್ರು. ಲವಕುಶ ಪ್ರಾರಂಭ ಮಾಡಿದ್ಮೇಲೆ ನಾವೆಲ್ಲ ಕಂಪ್ನಿ ಬಿಟ್ಬಿಟ್ಟು ಅಷ್ಟೊತ್ತಿಗಾಗಲೇ ನಾವು ಸ್ವಲ್ಪ ನಮ್ಮ ಅಪ್ಪ ನಮ್ಮನ್ನು ಏನೋ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತೇಳಿ ಕರ್ಕೊಂಡೋದ್ರು. ಹಾಗಾಗಿ ನಾನು ಅವನು ಬಾಲ್ಯ ಸ್ನೇಹಿತರು, ನಾವಿಬ್ಬರು ಒಂದೇ ರಾಜಭಕ್ತಿ ನಾಟಕದಲ್ಲಿ ಅವನು ರಾಜ್ಕುಮಾರ್ ಪಾಠ ಮಾಡೋರು, ನಾನು ಮಂತ್ರಿ ಮಗನ ಪಾಠ ಮಾಡ್ತಿದ್ದೆ. ಅವನನ್ನು ಕೊಲ್ಲಬೇಕು ಅಂತ ಯಾರೋ ಪ್ಲಾನ್ ಮಾಡಿರ್ತಾರೆ. ಅಲ್ಲಿಗೆ ನನ್ನನ್ನು ನಮ್ಮ ಸ್ವರ್ಣ ಮಕ್ಕಳು ಅಂತ ಗುಬ್ಬಿಯವರು ನಮ್ಮ ದೊಡ್ಡ ಮಗಳು, ಅವರು ನಮ್ಮ ತಾಯಿ ಪಾಠ ಮಾಡೋರು, ಮಂತ್ರಿ ತಾಯಿ ಗಂಡನ ತಾಯಿ. ನನ್ನನ್ನು ಅಲ್ಲಿ ಮಲಗಿಸಿ ನನ್ನನ್ನು ಕೊಂದು ಬಿಡ್ತಾರೆ, ರಾಜ್ಕುಮಾರ್ನ ಎಸ್ಕಾರ್ಟ್ ಮಾಡ್ತಾರೆ. ಈ ಥರ ರಾಜಭಕ್ತಿ ನಾಟಕ, ಸಾಹುಕಾರ ನಾಟಕದಲ್ಲಿ ನರಸಿಂಹರಾಜಣ್ಣವರು, ಬಾಲಣ್ಣವರು, ಆಮೇಲೆ ಜಿ ವಿ ಅಯ್ಯರು. ಅಂದರೆ ನರಸಿಂಹರಾಜಣ್ಣವ್ರ ಮಗನ ಪಾಠ, ಆಚಾರ್ಯ ಮಗನ ಪಾಠ ಮಾಡ್ತಾಯಿದ್ದೆ ನಾನು. ಹೀಗೆ ದೊಡ್ಡ ದೊಡ್ಡ ನಾಟಕಗಳೆಲ್ಲ ಎಲ್ಲ ನಾಟಕ ಕಂಪ್ನಿ ಗುಬ್ಬಿ ವೀರಣ್ಣವ್ರ ಜೊತೆಗೆ ಎಲ್ಲ ಪಾಠ ಮಾಡ್ತಿದ್ದೆವು. ಇವರು ದಶಾವತಾರದಲ್ಲಿ ಇವರು ಪ್ರಹ್ಲಾದ ಮೇಲೆ ಇವರು ನಾನು ವೇದಶಿಷ್ಯಗಳು ಮತ್ತು ಸನಕಾದಿಗಳು ಮಾಡ್ತಿದ್ದೆ. ಆಮೇಲೆ ಇವರಣ್ಣ ಕಿಟ್ಟಿ, ಇವರೆಲ್ಲ ನಾನು ಕೂತಿದ್ದ ರಮೇಶ, ಅವರಣ್ಣ ದೊಡ್ಡಣ್ಣ, ಒಟ್ಟು 11 ಜನ ಮಕ್ಕಳು. 11 ಜನ ಮಕ್ಕಳು ಕೂಡ ಗುಬ್ಬಿ ಕಂಪ್ನಿಯಲ್ಲಿದ್ದರು. ಎಲ್ಲ ಗುಬ್ಬಿ ಕಂಪ್ನಿ ಸೇವೆ ಮಾಡಿದ್ದು ಅಂತವ್ರೆ, ಎಲ್ಲ ಪಾತ್ರ ಮಾಡ್ತಿದ್ದರು. ಆಮೇಲೆ ಗುಬ್ಬಿ ಕಂಪ್ನಿಯಿಂದ ಇವನು ಉಮೇಶ ಈ ನಾ ಪಿಕ್ಚರ್ ಹೊಡೆದ ಮಕ್ಕಳ ರಾಜ್ಯಗೆ. ಮಕ್ಕಳ ರಾಜ್ಯ ಹೋದ್ಮೇಲೆ ಸರಿ ಅವನು ಪಾಠ ಮಾಡೋದೆಲ್ಲ ನಾನು ಪಾಠ ಮಾಡ್ತಾ ಶುರು ಮಾಡಿದೆ. ಕಿಟ್ಟಿ ಭಾವನ ಮಾಡ್ತಾಯಿದ್ದೆ, ನಾನು ಭಾವನ ಮಾಡೋಕ್ಕೆ ಶುರು ಮಾಡಿದೆ. ಹಾಗಾಗಿ ನಮ್ಮನ್ನು ನಮ್ಮ ಯಜಮಾನರು ಬಿಡಲಿಲ್ಲ, ಅವನು ಬಿಟ್ಟರು. ಅವನಾಗಿ ಮಕ್ಕಳ ರಾಜ್ಯ ಮಾಡ್ಕೊಂಡು ಬಂದ ಬೆಂಗಳೂರಿಗೆ. ಆಮೇಲೆ ಏನು ಕೆಲಸ ಇಲ್ಲ, ಏನು ಹುಡುಗ ಇನ್ನೂ ಸಣ್ಣ ಹುಡುಗ ಇಷ್ಟಿಟ್ಟಿದ್ದೀವಿ, ನಮ್ಗೇನು ಕೆಲಸ ಸಿಗುತ್ತೆ. ಅವನೇನು ಮಾಡ್ದ, ಮತ್ತು ಹಾರ್ಮೋನಿಯಂ ಕಲ್ತ್ಕೊಂಡ. ಹಾರ್ಮೋನಿಯಂ ಮಾಸ್ಟರ್ ಆದ. ಹಾರ್ಮೋನಿಯಂ ಮಾಸ್ಟರ್ ಆದಮೇಲೆ ಅದಕ್ಕಿಂತ ಮುಂಚೆ ಸೈನ್ ರೈಟರು, ಬೋರ್ಡ್ ಗೀರ್ಡೆಲ್ಲ ಬರೆಯೋನು. ಇವರಣ್ಣ ಬಂದು ಪತ್ರ ಪಾತ್ರೆ ಅಂಗಡಿ ಕೆಲಸ ಮಾಡೋರು ಒಬ್ಬರು. ಇವರೆಲ್ಲ ಅವರ ಅಪ್ಪ ತಂದೆಯವರು, ಇವರು ವಾರಾಣದವರು ಹೋಗಿ ಅಣ್ಣಯ್ಯಪ್ಪನವರು ಎಲ್ಲ ಭಿಕ್ಷೆ ಬೇಡ್ಕೊ ಬರೋರು. ಭಿಕ್ಷೆ ಬೇಡ್ಕೊಂಡ್ಬಂದು ವರದರಾಜ ಮೆಮೋರಿಯಲಲ್ಲಿ ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಕೂರಿಸೋರು. ಆ ಗಲಾಟೆ ನಾನು ಹೋಗಿ ಕೂತ್ಕೊಂಡ್ಬಿಡ್ತೀನಿ ಒಂದು ಸ್ವಲ್ಪ. ನನಗೂ ಏನಿಲ್ವಲ್ಲ, ನಾನು ಯಾರು ಹೇಳೋದು ಕೇಳಲ್ಲ, ನಾನು ಕೂತಿ ಎಲ್ಲರೂ ಒಂದೊಂದೇ ತುತ್ತು ಅನ್ನ, ಜಾಸ್ತಿ ಸಿಗ್ತಿಲ್ಲ. ಆ ಒಂದೊಂದೇ ತುತ್ತು ಅನ್ನದಲ್ಲಿ ಇವರೆಲ್ಲ ನಾವೆಲ್ಲ ತಿಂದು ಬೆಳೆದಂಥವ್ರು, ಅವ್ರ ತಂದೆ ತಾಯಿಗೆ ಕೈ ಅಡುಗೆ ತಿಂದು. ಹಾಗಾಗಿ ನಮಗೆ ಅವನ ಜೀವನನ ಅವನು ಮರೆಯೋಕ್ಕಾಗಲ್ಲ. ನಾನು ಬಾಲ್ಯ ಕೊನೆಗೆ ಅವನು ನಾಟಕ ಕಂಪ್ನಿಯಿಂದ ಬಿಟ್ಟು ಹೋದ, ಸಿನಿಮಾ ಪ್ರಪಂಚಕ್ಕೆ ಸೇರಿಕೊಂಡ. ಅದಾದಮೇಲೆ ತಿರ್ಗಿ ನಾನು ಕೂಡ ಸಿನಿಮಾ ಪ್ರಪಂಚಕ್ಕೆ ಬಂದೆ 76, 77ರಲ್ಲಿ ಪರ್ಸಂಗನ ಗೆಂಡತಿ ಮನ್. ಅಲ್ಲಿಂದ ನಾವಿಬ್ಬರು ಜೊತೆಲೇ ಜೊತೆಲೇ ಕಂಪ್ನಿ ಸರ್ವಿಸ್ ಮಾಡ್ತಾ, ಜೊತೆಲೇ ನಾಟಕ ಕಂಪ್ನಿ, ಜೊತೆಲೇ ವಾರಾನು ತಿಂತಿದ್ದು, ಜೊತೆಲೇ ಉಪವಾಸ ಮಾಡ್ತಾಯಿದ್ದು.
ಕೊನೆಗೆ ಜೊತೆಲೆ ಸಿನಿಮಾ ಬಂದಿದ್ವಿ. ಅವನು ಈ ಸಾಯಕ್ಕೆ ಮುಂಚೆ ಒಂದು 2 ದಿವಸ ಮುಂಚೆನೇ ಕಿದ್ವಾಯಿಗೆ ಹೋಗಿದ್ದೆ, ಮಾತಾಡ್ಸ್ದ. ಆಮೇಲೆ ಇನ್ನೂ ಸತಿ ಹೋದೆ, ಮಾತಾಡೋಕ್ಕಾಗಲಿಲ್ಲ. ಅವನಿಗೆ ಇಲ್ಲಿ ತೂತು ಮಾಡಿ ಟ್ಯೂಬ್ ಗೀಬ್ ಹಾಕಿದ್ರು. ನೋಡ್ದ, ನೋಡ್ಬಿಟ್ಟು ನನ್ನ ಕೈ ಹಿಡ್ಕೊಂಡ, ಹಾಗೆ ಸುಮ್ಮನಾಗೋಗ್ಬಿಟ್ಟ. ನನಗೇನು ಮಾಡೋಕ್ಕಾಗಲ್ಲ, ಅವನು ಮಾತಾಡೋಕ್ಕಾಗಲ್ಲ. ಅಂಥ ಒಂದು ನಮ್ಮಿಬ್ಬರು ಬಾಲ್ಯ ಸ್ನೇಹ. ಅಷ್ಟು ವರ್ಷದಿಂದ ಸುಮಾರು 53ನೇ ಇಸ್ವಿಯಿಂದ ಇಲ್ಲೂರು ಸುಮಾರು 72, 73 ವರ್ಷದ ನನ್ನ ಅವನ ಬಾಲ್ಯ ಸ್ನೇಹಿತರು, ಆ ಇಬ್ಬರು ಸ್ನೇಹ. ಹಾಗಾಗಿ ನನ್ನ ಮನೆಗೆ ಬಂದಾಗ, ನಮ್ಮ ಮನೆಗೆ ಬರೋನು ಅವಾಗ ಇಲ್ಲಿ ಗಾಯತ್ರಿ ನಗರದಲ್ಲಿ ಮನೆ ಮಾಡಿದ್ದಾಗ ಅವ್ರ ದೊಡ್ಡ ಮಗ, ಆ ಹುಡುಗಿ ಅವರಣ್ಣ ಚೆಂಡಾಡಬೇಕಾದ್ರೆ ಹೋಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಬಿದ್ದುಬಿಟ್ಟ.
ರಾಜಾಜಿನಗರದಲ್ಲಿ.
ಒಂದು ಪೋರ್ಷನ್ ಕಿತ್ಕೊಂಡು ಹೋಯ್ತು. ಇವ್ರು ಯಾರೂ ಬರಲೇ ಇಲ್ಲ, ಅಪ್ಪ ಅಮ್ಮ ಇಬ್ಬರೇ ಬರಲ್ಲ. ಅವನು ಹೇಳ್ದ, ನಾನು ಹೋಗೋಕ್ಕಾಗಲ್ಲ ಡಿಂಗ್ರಿ, ನೀನೇ ಹೋಗಮ್ಮ, ಎತ್ಕೊಂಬಂದು. ನಾನು ಹೋಗಿ ಒಂದು ಪಂಚೆ ಹಾರಿಸಿ ಅವನ್ನ ಎತ್ಕೊಂಡ್ಬಂದು ಆಟೋದಲ್ಲಿ ಕೂರಿಸ್ಕೊಂಡು ಇದಕ್ಕೆ ಹರಿಶ್ಚಂದ್ರ ಘಾಟ್ನಲ್ಲಿ ನಾವೆಲ್ಲ ಸೇರ್ಕೊಂಡು ಮಣ್ಣು ಮಾಡಿಬಿಟ್ಟು ಬಂದು. ಹಾಗಾಗಿ ಅವನು ಒಂದು ಪುಸ್ತಕ ಬರೆದಿದ್ದಾನೆ, ಬಣ್ಣದ ಗಂಟೆ ಅಂತ. ಆ ಪುಸ್ತಕದಲ್ಲಿ ನನ್ನ ಹೆಸರೆಲ್ಲ ಈ ಇನ್ಸಿಡೆಂಟ್ಸ್ ಎಲ್ಲ ಬರೆದಿದ್ದಾರೆ. ಹಾಗಾಗಿ ಅವನೊಂದು ಹಾಡು ಬರೆದಿದ್ದಾನೆ, ಯಾವಾಗಲೂ ಹೇಳೋದು, ಯಾರನ್ನು ಬಿಡಕ್ಕಿಲ್ಲ ಜವರಾಯ, ಯಾರ್ಯಾರನ್ನು ಬಿಡಕ್ಕಿಲ್ಲ ಜವರಾಯ, ಹಾಳಾಗಲಿ ಅರಸನಾಗಲಿ ಪಂಡಿತ್ನಾಗಲಿ ಪಾಮರನಾಗಲಿ, ಹಾಳಾಗಲಿ ಅರಸನಾಗಲಿ ಪಂಡಿತ್ನಾಗಲಿ ಪಾಮರನಾಗಲಿ, ಗಂಜಿ ಋಣ ಗಂಜಿ ಋಣ ಮುಗಿದ ಮೇಲೆ ಕಟ್ಟೋದೇನೆ ಗಂಟು ಮುಟ್ಟೆ, ಯಾರನ್ನು ಬಿಡಕ್ಕಿಲ್ಲ ಜವರ. ಹಾಡು ಹಾಡಿ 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 ನನಗೆ ಅವಾಗ ಜ್ಞಾಪಕ ಬರೋದು ನನಗೆ. ಗಂಟು ಮುಟ್ಟೆ ಕಟ್ಕೊಂಡು ಹೊರ್ಟೋದ ಅವನು. ನನಗಿಂತ ಮುಂಚೆ ಹೊರ್ಟೋದ. ಅವನು 80, ನಾನು 78, 2 ವರ್ಷ ಚಿಕ್ಕವನು. ಹಾಗಾಗಿ ಅವನ್ನ ಕಳ್ಕೊಂಡಿದ್ದೀವಿ. ಅವನ್ನ ಕಳ್ಕೊಂಡು ಒಬ್ಬನೇ ಇಡೀ ಇಂಡಸ್ಟ್ರಿಲಿ. ಅವನ ಇಂಡಸ್ಟ್ರಿ ಭಾಳ ಮಕ್ಕಳ ರಾಜ್ಯ ಪಾಠ ಮಾಡೋ ಸಿನಿಮಾ ಚಾನ್ಸಸ್ ಸಿಕ್ಕಲಿಲ್ಲ. ಸತ್ಯ ಸತ್ತ ಮೇಲೆ ಅವರಣ್ಣ ಸತ್ಯ ಸತ್ತ ಮೇಲೆ ಅವನಿಗೆ ತಿರ್ಗಾ ಅಣ್ಣವ್ರ ಕಂಪ್ನೀಲಿ ಲೈಫ್ ಸಿಕ್ತು. ಅಲ್ಲಿಂದ ಎಲ್ಲ ಪಾತ್ರಗಳು ಮಾಡ್ಕೊಂಡ್ಬಂದು ಎಲ್ಲ ದೊಡ್ಡ ದೊಡ್ಡ ಪಾಠ ಮಾಡ್ದ. ಅದರಲ್ಲೂ ಕೂಡ ಅವನಿಗೆ ಗೋಲ್ಮಾಲ್ ರಾಧಾಕೃಷ್ಣದಲ್ಲಂತೂ ಮರೆಯೋಕ್ಕಾಗಲ್ಲ ಕ್ಯಾರೆಕ್ಟರ್ ಪಾರ್ಟು. ನೀವೇನಾದ್ರು ಅಪಾರ್ಥ ಮಾಡ್ಕೊತೀರೋ ಅಂತ ಈ ಡೈಲಾಗ್ ಹೇಳೋದು, ಎಲ್ಲರೂ ಆ ಡೈಲಾಗ್ ಹೇಳಿ ಜ್ಞಾಪಿಸ ಜ್ಞಾಪಿಸ ನನಗೆ ಅವನ್ನ ಮರೆಯೋಕ್ಕೆ ಆಗಲ್ಲ. ಪಿಕ್ಚರ್ ಒಂದೊಂದು ಒಂದೊಂದು ಶಾಟ್ ಹಾಕ್ತಾರೆ, ಆಮೇಲೆ ಅಣ್ಣವ್ರ ಕುಮಾರ್ ಇವರು ಸಾಂಗ್ ಹಾಕ್ತಾರೆ. ಆ ಸಾಂಗ್ ಪಿಕ್ಚರಲ್ಲಿ ಅವ್ರ ಅಣ್ಣವ್ರು ಹಿಂದ್ಗಡೆ ಆಡ್ತಾರೆ, ಇವ್ರು ಮುಂದ್ಗಡೆ ಬಾಯ ಆಡ್ತಾರೆ, ಸಂಗೀತ ಮಾಡ್ತಾರೆ. ಆ ಸಿನಿಮಾಗಳಂತೂ ನಿಜವಾಗ ಅವನಿಗೆ ಒಳ್ಳೆ ಲೈಫ್ ಸಿಕ್ತು. ಹಾಗಾಗಿ ಅವನು ಕೊನೆಗಾಲದಲ್ಲಿ ಭಾಳ ಕಷ್ಟಪಟ್ಟ ಆಸ್ಪತ್ರೆ ಒಳಗೆ. ಫಸ್ಟ್ ಅಲ್ಲೆಲ್ಲ ಸೇರಿಸ್ಕೊಂಡು ಆಮೇಲೆ ಕಿದ್ವಾಯಿಗೆ ಬಂದು ನೋಡ್ಕೊಂಡು ಬಂದು ಮಾರನೇ ದಿವಸನೇ ಅವನು ನಮ್ಮನ್ನೆಲ್ಲ ಬಿಟ್ಟಾಗಲೇ ಹೋಗ್ಬಿಟ್ಟ. ಅಂಥವ್ರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸೋಕ್ಕೆ ನೀವೆಲ್ಲ ಬಂದಿದ್ದೀರ. ನಮ್ಮ ನಾಗರಾಜ್ ಮತ್ತು ಕೈ ಜೋಡಿಸಿದ್ದಾರೆ. ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಅವ್ರ ಮಗಳು, ಅವ್ರ ತಾಯಿ ಇಬ್ಬರೇ ಇರೋದೀಗ. ಅವರಿಬ್ಬರಿಗೆ ಅವನ ಅಗಲಿಕೆಯನ್ನು ಶಕ್ತಿ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಂಡು ನಮಸ್ಕಾರ.
ಹೌದು, ಆಗ್ತಾ ಇದೆ.